ಕುಡಿಸ್ತೀನಿ ನಿನ್ನ ಕಾಪಿ, ಇಬ್ನಿ ಬೀಳುತ್ತೆ, ಹಾಕಬೇಕು ಡಬ್ಬಲ್ ಟೋಪಿ. ಜೈತು ಜೈತು ಜೈವಾಗಲಿ ಗುರುವೇ, ಜಯ ಸಂಪತ್ತೇಡೆ ಚಲಿ ಗುರುವೇ. ಜೈತು ಜೈತು ಜೈವಾಗಲಿ ಗುರುವೇ, ಜಯ ಸಂಪತ್ತೇಡೆ ಚಲಿ ಗುರುವೇ. ದೊಡ್ಡಗೌಡರ ಮಗಳಂತಣ್ಣ, ಬಾವಿ ದಡದಲ್ಲಿ ಎದ್ಲಾಳಣ್ಣ, ಮದ್ದು ಮಾಟವು ಮಾಡಿಸಬೇಕು, ಕೋಳಿ ಬಲಿಯ ಕೊಡಿಸಲೇಬೇಕು. ಜೈತು ಜೈತು ಜೈವಾಗಲಿ ಗುರುವೇ, ಜಯ ಸಂಪತ್ತೇಡೆ ಚಲಿ ಗುರುವೇ.
ಅಲಲಲಲಲಲಲಲೆ, ಇದೇನು ಇದು? ಅದು ಬೇಗೂರ್ಲಿ ಬುಡ್ಬುಡುಕಿ ದಾಸ.
ಬುಡು ಬುಡುಕಿ ಹೇಳುವ ದಾಸನು ನಾನು, ನಿಜವನ್ನು ಹೇಳಲೆ ಕೇಳಲು ನೀನು. ಜೈತು ಜೈತು ಜೈವಾಗಲಿ ಗುರುವೇ, ಜಯ ಸಂಪತ್ತೇಡ ಚಲಿ ಗುರುವೇ.
ಅಲಲಲಲಲಲೆ, ಎಲ್ಲ ನಿಜನೇ ಹೇಳ್ತೀನ ನೀನು? ಹಾಗಾದ್ರೆ ನನ್ ನೋಡಿ ಅದೇನಂತ ಹೇಳಪ್ಪ.
ನಿಜವನ್ನು ಹೇಳುವೆ ಕೇಳೋ ಪರ್ರೇಸಿ ನೀನು, ಮಡಗಿರುವೆ ಒಂದು ಮೋಟಾರು ಬಂಡಿ, ಆದರೂ ನೀನು ಬಲು ಜಗಮಂಡಿ.
ಲಲಲಲಲಲಲಲ, ನಿನ್ ಬಿಟ್ರೆ ನನ್ ಬಂಡವಾಳಲ್ಲನ್ನ ಆ ಬೀದಿಯಿಂದ ಹಿಡಿದು ಈ ಬೀದಿ ಗಂಟ ಸಾರ್ಕ ಹೊಂಟೋಯ್ತಿದೆ. ಬೇಡಪ್ಪ ಬೇಡ, ಸಾಕು ನಿಲ್ಸು ನೀನು ಈಗ. ನನ್ ಚಂದುಳ್ಳಿ ಚೆಲುವೆ ಇದ್ದಾಳಲ್ಲ ಇಲ್ಲಿ, ಇವಳ ಬಗ್ಗೆ ಸ್ವಲ್ಪ ನೋಡ್ಬಿಟ್ಟು ಹೇಳಪ್ಪ ಅದೇನಂತ.
ಚಂದುಳ್ಳಿ ಚೆಲುವೆ ಅಂದದ ಹೆಣ್ಣು, ಚಕಂದ ಆಡೋ ಕಲ್ಲಂಗಡಿ ಹೆಣ್ಣು, ಇವಳ ಮೇಲಿದೆ ನಾಲ್ಕಾರು ಕಣ್ಣು. ಜೈತು ಜೈತು ಜೈವಾಗಲಿ ಗುರುವೆ, ಜಯ ಸಂಪತ್ತೇಡೆ ಚಲಿ ಗುರುವೆ.
ಹೌದು ಸ್ವಾಮಿ, ಹೌದು, ನೀವು ಹೇಳ್ತಾ ಇರೋದೆಲ್ಲ ನಿಜನೇ, ನಿಜನೇ ಹೇಳ್ತಾ ಇದ್ದೀರಾ.
ನಿಜವನ್ನು ಬೇರೆ ಬೇರೆ ಏನು ಹೇಳುವುದಿಲ್ಲ.
ಹೋಗ್ಲಿ ಬಿಡಿ. ಸ್ವಾಮಿ, ನಾನು ಮತ್ತೆ ಗೋಪಿ ಮದ್ವೆ ಆಗ್ಬೇಕು ಅಂತ ಇದೀವಿ. ನಮ್ಮಿಬ್ರ ಮದ್ವೆ ಯಾವಾಗ ಆಗುತ್ತೆ ಅಂತ ಹೇಳಿ, ನಿಮಗೆ ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀನಿ.
ದುಡ್ಡು ಕಾಸು ಮುಟ್ಟುವುದಿಲ್ಲ, ಹಳೆಯ ವಸ್ತ್ರವ ಬಿಡುವುದೇ ಇಲ್ಲ. ನಿಮ್ಮಮ್ಮನ ಬೋಸುಡ ಕೇಳುವ ಮಗನೇ. ಜೈತು ಜೈತು ಜೈವಾಗಲಿ ಗುರುವೆ, ಜಯ ಸಂಪತ್ತೇಡೆ ಚಲಿ ಗುರುವೆ.
ಅರೇ ಬುಡ್ಬುಡುಕಿ ದಾಸ,
ಅಲ್ಲೇ ಲಾಸ್ಟ್ ಅಲ್ಲಿ ಏನು ಹೇಳ್ದಂಗಿತ್ತು ಅವ.
ದುಡ್ಡು ಹಣವನ್ನು ಮುಟ್ಟುವುದಿಲ್ಲ ಅಂತ ಹೇಳ್ದ.
ಹಾ, ಹಂಗ ಹೇಳದ್ನ?
ಅದಕ್ಕೆ ನಾನು ಹೇಳ್ದೆ ಅವನ್ಗೆ ದುಡ್ಡು ಬೇಡ ಅಂತಂದ್ರೆ ನನ್ನ ಹತ್ರ ಕಿತ್ತೋಗಿರೋ ಬನೀನು, ಕಿತ್ತೋಗಿರೋ ಸ್ಲಿಪ್ಪರು, ಕಿತ್ತೋಗಿರೋ ಜಾಕೆಟು ಎಲ್ಲ ಐತೆ, ಕೊಡ್ತೀನಿ.
ಹಾ, ಕೊಟ್ಬಿಡು. ಹಾಕೊಳ್ಳಿ.
ಸ್ವಲ್ಪ ನನ್ಗೂ ಹೇಳುವೆ, ಮದ್ವೆ ಆಯ್ತದೆ ಹೇಳು. ಆ ನನ್ ಮಗ ಪರಮೇಶ್ ಇದ್ದಾನಲ್ಲ, ನಮ್ಮಿಬ್ರಿಗೆ ತೊಂದ್ರೆ ಮಾಡಲ್ವಾ ಕೇಳು.
ಹಾ,
ಕಂಡಿದ್ದ ಕಂಡಂಗೆ ಹೇಳುವೆ ನಾನು, ಇದ್ದಿದ್ದ ಇದ್ದಂಗೆ ಹೇಳುವೆ ನಾನು. ನಿಮ್ಮಯ ಮದುವೆ ಆಗದುವೆಂದು, ನಿಮ್ಮಯ ಮದುವೆ ಆದರೆ ನಿಮ್ಮಿಬ್ಬರಲ್ಲಿ ಒಬ್ಬರ ಸಾವು. ಜೈತು ಜೈತು ಜೈವಾಗಲಿ ಗುರು, ಜಯ ಸಂಪತ್ತೇಡೆ ಚಲಿ ಗುರುವೆ.
ಯಾಕೆ ಚಿನ್ನ ನನ್ ನೋಡ್ತಾ ಇದೀಯಾ?
ಅಲ್ಲ ಕಣೋ ಬುಡುಬುಡ್ಕೆ ದಾಸಯ್ಯ, ನಾವಿಬ್ರು ಮದ್ವೆ ಆದ್ರೆ ಇಬ್ರಲ್ಲೊಬ್ರು ಸತ್ತೋಗ್ತೀವಿ ಅಂತ ಹೇಳ್ತಾ ಇದ್ದಾನಲ್ಲೋ.
ಏನೈತೆ?
ಈ ಮಾತನ್ನ ಆಡಾಡಕ್ಕೂ ಮುಂಚೆ ತಾನೇ ಬಂದು ಹೇಳ್ಬೇಕು ಇವನು. ಎಲ್ಲ ಮುಗಿದ್ಮೇಲೆ ಹೇಳ್ತಾ ಇದ್ದಾನಲ್ಲ. ಗೋ ಗೋಪಿ ಮದ್ವೆ ಆದ್ಮೇಲೆ ಸತ್ತೋಗ್ತೀವಿ ಅಂತ ಹೇಳ್ತಾ ಇದಾರೆ, ಆದ್ರ ಅವಯ್ಯ ಫಸ್ಟ್ ನೈಟಿಗೆ ಮುಂಚೆ ಸಾಯ್ತೀವೋ ಆಮೇಲೆ ಸಾಯ್ತೀವೋ ಅಂತಾನೆ ಹೇಳ್ತಾ ಇಲ್ಲ. ನಾನಿನ್ನೂ ಬಾಳಿ ಬದುಕ್ಬೇಕಾಗಿರೋಳು, ನಾನ್ ಯಾಕೆ ಗೋಪಿ ಸಾಯ್ಲಿ? ಬೇಕಾದ್ರೆ ನೀ ನೀನ್ ಸಾಯಿ.
ಆ ಹಳೆ ಅಲ್ಲ ಚಿನ್ನ, ಅವನ್ ಬಂಡವಾಳ ಅವನಿಗೆ ಗೊತ್ತಿಲ್ಲ, ಅವನ್ ಭವಿಷ್ಯ ಅವನಿಗೆ ಗೊತ್ತಿಲ್ಲ, ನಮ್ಮಿಬ್ರು ಭವಿಷ್ಯ ಹೇಳ್ತಾನ ಅವ.
ಓ ಓ
ಬಾರೆ ಹೋಗಿ ಮದ್ವೆ ಆಗೋಣ, ಅದು ಬಿಟ್ಟಾಕೆ.
ಆ ಅದೆಲ್ಲ ಆಗೋದಿಲ್ಲ. ಬುಡ್ಬುಡ್ಕೆ ದಾಸಯ್ಯ ಹೇಳೋದೆಲ್ಲ ನಿಜ ಆಗುತ್ತಂತೆ. ಮೊನ್ನೆ ತಾನೇ ನಮ್ ಪಕ್ಕದ ಮನೇಲಿ ಬಂದು ಒಂದ್ ಅಜ್ಜಿ ಸತ್ತೋಗುತ್ತೆ ಅಂತ ಹೇಳ್ದ. ಆ ಮುದ್ಕಿಗೆ ಏನಾಯ್ತೋ ಏನೋ, ಚೆನ್ನಾಗಿದ್ದವಳು ಪಟ್ ಅಂತ ಸತ್ತೋದ್ಲು. ಇವ್ರು ಹೇಳ್ತಾ ಇರೋದ್ ನೋಡಿದ್ರೆ ಇಬ್ರಲ್ಲಿ ಒಬ್ರು ಸಾಯ್ತೀವಂತೆ. ನನಗಂತೂ ಸಾಯಕ್ ಇಷ್ಟ ಇಲ್ಲಪ್ಪ, ನಾನ್ ಬರ್ತೀನಿ ನನ್
ಲೇ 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 ನರ್ಸಮ್ಮ ನಿಂತ್ಕರೇ, ಡಾರ್ಲಿಂಗ್ ನಿಂತ್ಕರೇ. ಯಾವನಯ್ಯ ನೀನು? ಅವಳು ನನ್ ಮದ್ವೆ ಆಗ್ತೀನಿ ಅಂತ ಬಂದಿದ್ಲು, ನಾನು ಮದ್ವೆ ಆಯ್ತೀನಿ ಅಂತ ಒಪ್ಕೊಂಡಿದ್ದೆ. ನಾನು ಅವಳಿಂದನೇ ಹೋಗ್ತಾ ಇದ್ದೆ, ಒಂದ್ ತಿಂಗಳಿಂದ ತಿಳಿತಾ ಅಳಿತಾ ಇದ್ದೆ ಅವಳಿಂದನೇ, ಒಪ್ಪಿರ್ಲಿಲ್ಲ.
ನಾ ನಾ
ಇವಾಗ ಒಪ್ಕೊಂಡಿದ್ದ, ಎಲ್ಲಾನು ಹಾಳು ಮಾಡ್ಬಿಟ್ಟೆ ಅಲ್ಲಯ್ಯ.
ನಾ ಏನ್ ಮಾಡ್ಲಿ ಸ್ವಾಮಿ, ಹಾಲಕ್ಕಿ ನೋಡ್ದ ಹೇಳ್ದೆ ನಾನು. ಅದಕ್ಕೆ ನೀವು ಅವಳು ಆ ಪರಮೇಶಿನೇ ಮದುವಾಗ್ಲಿ, ನೀನು ಇಷ್ಟಪಟ್ಟಿರೋವನ ಜೊತೆ ಮದುವೆ ಆಗು.
ಏನಂದಯ್ಯ, ಆ ಪರಮೇಶಿನೇ ಮದ್ವೆ ಆಗ್ಲಿ ಅಂದ್ಯ?
ಹ್ಞೂ ಸ್ವಾಮಿ, ಅವಳು ಇಷ್ಟ ಬಂದವನ ಜೊತೆ ಮದುವೆ ಆಗ್ಲಿ, ನೀವು ಇಷ್ಟ ಬಂದವನ ಜೊತೆ ಮದುವೆ ಆಗಿ.
ಲೋ ಲೋ ಬುಡ್ಬುಡ್ಕಿ ದಾಸ, ನಿನ್ ನೋಡ್ತಾ ಇದ್ರೆ ನನಗ್ ಯಾಕೋ ಒಂದು ಅನುಮಾನ ಕಳ. ಲೇ,
ನಾನು ಸ್ವಾಮಿ ಕಾಳಣ್ಣ ಅಪ್ಪನವ್ರ ಮಗ, ಕಾಳ ಕಾಳವ್ವನವ್ರ ಅಕ್ಕನ ಮಗ, ಕುಂಟಣ್ಣ ಬಾಮೈದ, ಕಾಡು ಮಲ್ಲಿಯವರ ಚಿಕ್ಕಪ್ಪನ ಮಗ, ಅವಲಕ್ಕಿ ಮಗ, ಅವಲಕ್ಕಿ ನಾನೇ.
ಯಾವ ಹುಲಕ್ಕಿ ಮಗನಲ್ಲ ನೀನು, ನಿನ್ ಪೇಟ್ವ ತೆಗಿಲ ನೋಡೋಣ.
ಸುಮ್ಮನಿರಿ ಸ್ವಾಮಿ, ಪೇಟ ಗೀಟ ಮುಟ್ಟಬೇಡಿ, ನಿಮ್ಮ ಪೇಟ ಮುಟ್ಟಿದ್ರೆ ಒಳ್ಳೇದಾಗಕ್ಕಿಲ್ಲ.
ಲೋ ಪರಮೇಶಿ, ಸಾರಿ ಬುಡ್ಬುಡಿಕೆ, ನನಗೆ ಒಳ್ಳೇದಾದ್ರೂ ಪರವಾಗಿಲ್ಲ, ಕೆಟ್ಟದಾದ್ರೂ ಪರವಾಗಿಲ್ಲ, ತೆಗಿಲ ನಿನ್ ಪೇಟ್ವ. ಲೋ ಪರಮೇಶಿ, ನೀನ್ಲ ನನ್ಗ್ ಗೊತ್ತಿತ್ತು ಕಳ ನೀನೇ ಅಂತ.
ಉಂಕಳ್ಳ ನಾನೇ.
ಅಯ್ಯೋ ಪಾಪಿ ನನ್ ಮಗನೇ,
ಉಂಕಳ್ಳ ನಾನೇ ನನ್ನ ಲವ್ಗೆ ನೀ ಡವ್ ಹೊಡ್ದ, ನಾನು ಸಳಿಲಿ ಕಣಪುರಿ ತಿನ್ನ.
ಲೋ ಪರ್
ಅದಕ್ಕೆ ಈ ವೇಷ, ವೇಷ ತಕ್ಕಾಗ ಭಾಷೆ, ಭಾಷೆ ತಕ್ಕಾಗ ಹಾಡು, ನಿನಗೂ ಬಂತು ಪಾಡು. ನಾನ್ ಮಾಡ್ಕಟ್ನೆ ಅವಳನ್ನ ಮದುವೆ ಏರ್ಪಾಡು. ಇಲ್ಲಿಂದ ತಕೊಂಡೋಗಿ ಹೊಡಿಸ್ತೀನಿ ಕಳ್ಳ ಅವಳನ್ನ. ಏನ್
ಏನಲ್ಲ?
Ration card. ಜೈತು ಜೈತು ಜೈ ವಾಗಲಿ ಗುರುವೇ, ಜೈ ಸಂಪತ್ತೇಳು ಹೆಚ್ಚಲಿ ಗುರುವೇ.
ಒಳ್ಳೆಯ ಹಾಡು.